ಜಕ್ಕೂರು. ಈ ಸುಗ್ಗಿ ಕಾಲದಲ್ಲಿ ನಾವೆಲ್ಲ ಹೊಸ ಬೆಳೆಯನ್ನ ಮನೆಗೆ ತೆಗೆದುಕೊಳ್ಳೋದಕ್ಕೆ ಮೊದಲು ರಾಶಿ ಪೂಜೆ ಮಾಡಿ.
ಈ ಸುಗ್ಗಿ ಹುಗ್ಗಿ ಅಂತ Event ನಡೆಯುತ್ತೆ ಪ್ರತಿ ವರ್ಷ. ಇದನ್ನ ಹೋಸ್ಟ್ ಮಾಡೋದು ಬಂದ್ಬಿಟ್ಟು ಕೃಷ್ಣ ಬೈರೇಗೌಡ ಅವರು, ಅವ್ರು MLA ಆಗಿದ್ದಾರೆ. ಸೊ ಏನು ಈ ಕಾನ್ಸೆಪ್ಟ್ ಏನು ಸುಗ್ಗಿ ಹುಗ್ಗಿದು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಹೆಂಗಿತ್ತು Sankranthi, Sankranthi ಅಂದ್ರೆ ಏನು, Sankranthi ದಿನ ಏನೇನ್ ಮಾಡ್ತಾರೆ ಅನ್ನೋದನ್ನ ಕಾನ್ಸೆಪ್ಟ್ನ ನಮ್ಮ ಸಿಟಿ ಲೈಫಲ್ಲಿ ಜನ ಮರ್ತೋಗಿದ್ದಾರೆ. ಸೊ ಇದನ್ನ ತಿಳಿಸೋದಕ್ಕೋಸ್ಕರ ಅವ್ರು ಈ Event ನ ಪ್ರತಿ ವರ್ಷ ಹೋಸ್ಟ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇಲ್ಲಿ ಯಾವುದೋ ಊರಿಗೆ ಬಂದು ಏನೋ ಒಂದು ಹಬ್ಬ ಸೆಲೆಬ್ರೇಟ್ ಮಾಡೋ ಥರ ಇತ್ತು ಈ ಸುಗ್ಗಿ ಹುಗ್ಗಿಯಲ್ಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ದೀರ ಎಲ್ಲ ಥರ ನಾನು ನಿಮಗೆ ಶಾರ್ಟ್ಸಲ್ಲಿ ಇನ್ಫಾರ್ಮ್ ಮಾಡಿದ್ದೆ ಥರ ಪ್ರತಿಯೊಂದು ಮ್ಯಾಚಸ್ಸು, ಕಬಡ್ಡಿ ಮ್ಯಾಚ್, ರಂಗೋಲಿ ಕಾಂಪಿಟೇಷನ್, ಗಿಲ್ಲಿ ದಾಂಡು, ಕೈಟು ಆ್ಯಂಡ್ ಸಿಕ್ಕಾಪಟ್ಟೆ ಎಲ್ಲ ಥರ ಗೇಮ್ಸ್ ಇತ್ತು. ಸೊ ಮಾರ್ನಿಂಗಿಂದನೇ Event ಸ್ಟಾರ್ಟ್ ಆಗಿತ್ತು. ಮಾರ್ನಿಂಗ್ ನಡೀತಿತ್ತು, ಕಬಡ್ಡಿ ಮ್ಯಾಚ್ ಒಂದು ಕಡೆ ನಡೀತಿತ್ತು, ಸೈಮಲ್ಟೇನಿಯಸ್ಲಿ ಇನ್ನೂ ಒಂದು ಕಡೆ ರಂಗೋಲಿ ಕಾಂಪಿಟೇಷನ್ ನಡೀತಿತ್ತು. ಆ್ಯಂಡ್ ಆಲ್ಸೋ ಪೊಂಗಲ್ಲೂ ಅಷ್ಟೇ, ಪೊಂಗಲ್ ಅಲ್ಲಿ ಬಂದು ಅಲ್ಲೇ ಪ್ರಿಪೇರ್ ಮಾಡಿ ಅದನ್ನು ಸಹ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಕಂಪ್ಲೀಟಾಗಿ ಒಂದು ಯಾವುದೋ ಹಬ್ಬ, ಎಲ್ಲರೂ ಸೇರಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿರೋ ವೈಬ್ಸ್ ಇತ್ತು. ಆ್ಯಂಡ್ ಏನಂತಂದರೆ ಯಾರೂ ಸ್ಕಿಪ್ ಮಾಡ್ದಿರ ನೋಡಿ, because Vasuki ವೈಭವ್ದು Concert almost ನಾನು ಫುಲ್ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಆ್ಯಂಡ್ ಪೀಪಲ್ ವೆರ್ ಕ್ರೇಜಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡ್ತಿದ್ರೆ ಇವಾಗ ಟಗ್ ಆಫ್ ವಾರು ನಡೀತಿದೆ. ಇದೆಲ್ಲ ಈವೆಂಟ್ಸು 12th of January ಮಾರ್ನಿಂಗಿಂದ almost 5 ಓ ಕ್ಲಾಕ್ವರೆಗೂ ಎಲ್ಲ ಕಾಂಪಿಟೇಷನ್ ಏನೇನಿತ್ತು ಎಲ್ಲ ನಡೆದಿತ್ತು. ಆಮೇಲಿಂದ ಸ್ಟಾರ್ಟ್ ಆಗಿದ್ದು ಸ್ಟ್ಯಾಂಡಪ್ ಕಾಮಿಡಿ ಮತ್ತು Vasuki Vaibhav ಅವ್ರ concert. Standup comedy was by Sonu Venugopal ಅವ್ರದ್ದು ಅಷ್ಟೇ ತುಂಬ ಚೆನ್ನಾಗಿತ್ತು. ಇವಾಗ ನೋಡ್ತೀರಾ ಈವ್ನಿಂಗ್ ಆಗ್ತಿದೆ, ಸಿಕ್ಕಾಪಟ್ಟೆ ಕ್ರೌಡ್ ಆಗಿ.
Sankranthi ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ನಾವು ಈ Sankranthi ಸಂದರ್ಭದಲ್ಲಿ ಈ SUGGI huggi ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಉದ್ದೇಶ ಏನು ಅಂದ್ರೆ, ನಾವು ಎಲ್ಲರೂ ಕೂಡ ಹಳ್ಳಿ ಮೂಲದಿಂದ ಬಂದಂತವ್ರೆ. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ವ್ಯವಸಾಯ ಮಾಡ್ತಾ ಇವತ್ತು ಈ ಹಂತಕ್ಕೆ ಬಂದಂತವ್ರೆ. ಆದ್ರೆ ಪ್ರಪಂಚ ಬದಲಾದ ಹಾಗೆ ಇವತ್ತು ನಮ್ಮ ಮೂಲತನವನ್ನೇ ಮರ್ತು ಬಿಟ್ಟಿದ್ದೇವೆ. ನಮ್ಮ ರೂಟ್ಸ್ ಏನು ಅನ್ನೋದು ಮರ್ತು ಬಿಟ್ಟಿದ್ದೇವೆ. ಒಂದು ಕಾಲದಲ್ಲಿ ನಾವೆಲ್ಲ ಈ ಮಣ್ಣಿನಿಂದ ಜೀವನ ಮಾಡ್ತಾ ಇದ್ವಿ. ನಮ್ಮ ಜೀವನ ಮಣ್ಣು ಅಷ್ಟೇ ಅಲ್ಲ, ನಮ್ಮ ಬದುಕೇ ಮಣ್ಣಿನ ಸುತ್ತ ಇತ್ತು ಅನ್ನೋದನ್ನ ಮರ್ತು ಬಿಟ್ಟಿದ್ದೇವೆ. ಆ ಬೆಳೆ.
ಬಟ್ ನಮ್ಮಮ್ಮ ಆಕ್ಚುಲಿ ಸ್ವಿಮ್ಮಿಂಗ್ ಕಲ್ಸೋದು ಒಂದು ಅಲ್ಟೀರಿಯರ್ ಮೋಟಿವ್ ಇತ್ತು. ನಿಮ್ಮ ಅಮ್ಮಂದ್ರಿಗೆ ಯಾವಾಗ ನಿಮಗೆ ಅವ್ರು ಏನಾರ ನಿಮ್ಗೆ ಹೊಸದ್ ಕಲಿಸ್ತಾರಲ್ಲ, ಅವ್ರದ್ದು ಅಜೆಂಡಾ ಇರ್ತದ, ಅದ್ ನೀವು ತಿಳ್ಕೊಬೇಕಾಗ್ತದ. ನಮ್ಮಮ್ಮನ ಅಜೆಂಡಾ ಏನಿತ್ತಂದ್ರೆ, ಈಕಿ ಸ್ವಿಮ್ಮಿಂಗ್ ಕಲತ್ರ ಸಂಪ್ ಕ್ಲೀನ್ ಮಾಡ್ಲಿಕ್ಕೆ ಬರ್ತದ ಈಕಿಗೆ.
ಪ್ರತಿ ಸಂಡೇ ನಮ್ಮ ಅಮ್ಮ ನನಗೆ ಸಂಪದಾಗ ಇಳಿಸ್ಬಿಡ್ತಿದ್ಲು ಕ್ಲೀನ್ ಮಾಡಂತ. ಮತ್ ಬಿಸ್ನೆಸ್ ತಗದ್ಲು. ವೈನಿರಿ ನಿಮಗ್ ಬೇಕಾಗ್ಯಾರೇನ್ರಿ ಸಂಪ್ ಕ್ಲೀನ್ ಮಾಡೋರು? ಕಳಿಸ್ತೀನಿ ನನ್ನ ಮಗಳಿಗೆ, ಕರ್ಕೊಂಡು ಹೋಗ್ರಿ ಈಕಿಗೆ. ಮನೆಗ್ ಕೂತ್ ಟೈಮ್ ಪಾಸ್ ಮಾಡ್ಕೋತಿರ್ತಾಳ ಯಾವಾಗ್ಲೂ. ಇಲ್ಲಿ ಎಷ್ಟ್ ಮಂದಿ ಇಂಜಿನಿಯರಿಂಗ್ ಮಾಡಿರಿ? ಗುರ್ತಾಗ್ಲಿಕತ್ತದ. ಮೆಕ್ಯಾನಿಕಲ್ ಅದಕ್ಕೆ ಡ್ರಾಪ್ ಔಟ್ ಏನ್ ಸ್ಟಾರ್ಟ್ಅಪ್ ಶುರು ಮಾಡೋರಿದ್ದೀರಿ? ಆ ಸ್ಟ್ಯಾಂಡ್ ಅಪ್ ಮೊದ್ಲು ಚಲೋ ಆಡಿಯನ್ಸ್ ಸರಿ ಆಗ್ರಿ. ಮಾಡೇನ್ ಬೈ the way. ಯಾ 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 ಯಾವ ಬ್ರಾಂಚ್? ಏನ್ ನನ್ನ ಇಂಟರ್ವ್ಯೂ ತಗೊಳಗತ್ತೀರಿ? ಓ ಸಾರಿ ಗೈಸ್, ಒಂದ್ ನಿಮಿಷ, ಜೋಕ್ಸ್ ಆಮೇಲೆ ಮಾಡೋಣ. Don't CRY. ಇಲ್ಲಾಂದ್ರೆ ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಬರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಬರ್ಬೇಕು ಜೋರಾದ ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ನಿಮಗೆ, ನಿಮ್ಮ ಕುಟುಂಬದವರಿಗೆ, ಮಕ್ಕಳಿಗೆ, ತಂದೆ ತಾಯಿಗೆ.
ನಮಸ್ಕಾರ ನಾರ್ತ್ ಬೆಂಗಳೂರು. ಮುಂದೆ ಇರೋಷ್ಟು ಜನದ ಬಿಟ್ಟು ಹಿಂದೆಯಿಂದ ಸೌಂಡೇ ಕೇಳಿಸ್ತಾ ಇಲ್ಲ. ನಮಸ್ಕಾರ. ಇವಾಗ ಮುಂದೆ ಇರೋರು ದಯವಿಟ್ಟು ಯಾರು ಕೂಗ್ಬೇಡಿ, ಹಿಂದೆ ಇರೋರು ಕೆಪಾಸಿಟಿ ಪವರ್ನ ಟೆಸ್ಟ್ ಮಾಡ್ತಾ ಇದೀನಿ ನಾನು. ನಮಸ್ಕಾರ ನಾರ್ತ್ ಬೆಂಗಳೂರು. ಹಂಗಂದ್ರೆ ಮುಂದುವರಿಬೋದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಾರೆ ಅಲ್ವಾ? ನಾವು ಒಳ್ಳೆ ಮಾತಾಡಕ್ ಬಂದಿಲ್ಲ, ಒಳ್ಳೆ ಹಾಡುಗಳನ್ನ ಹಾಡಕ್ ಬಂದೀವಿ. ನೀವು ಕುಳ್ಯಕ್ ರೆಡಿನಾ? ಅಷ್ಟೇ, ಮತ್ತೆ ಮುಂದೋಗೋಣ. ಈ ಚಲಮರದವ್ವ ಏನ್ ಚಂದ ಕಾಣಿಸ್ತ್ಯವ್ವ, ಈ ಚಲಮರದವ್ವ, ನಾನು ನೀನು ಸೇರ್ದೋ ಅಂದ್ರೆ ಎಂಥ ಮಜವವ್ವ, ಅರೆ ನಾನು ನೀನು ಸೇರ್ದೋ ಅಂದ್ರೆ ಎಂಥ ಮಜವವ್ವ, ಏನ್ ಚಂದ ಕಾಣಿಸ್ತೀಯ. ಎಲ್ಲಿದ್ರು ಪ್ಲೀಸ್ ಆನ್ ಸ್ಟೇಜ್ ಬರ್ಬೇಕು.
ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೃಷ್ಣ ಬೈರೇಗೌಡ ಸರ್ಗೆ. ಸರ್, ನಾವು ಆಕ್ಚುಲಿ ಇನ್ನೊಂದು ಕೇಳಿದ್ವಿ ಸರ್. ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಬ್ರೈನ್ ಡ್ರೈನ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಇಲ್ಲೆಲ್ಲ ಓದ್ಬಿಟ್ಟು ಆಮೇಲೆ ಫಾರಿನ್ ಕಂಟ್ರೀಸ್ ಹೋಗ್ಬಿಡೋದು ಅಂತ. ಆದ್ರೆ ನಿಮ್ಮಂಥವ್ರು ತುಂಬಾ ಅಪರೂಪ ಸರ್, ಅಲ್ಲಿ ಓದ್ಕೊಂಡು ಇಲ್ಲಿ ಬಂದು ಸೇವೆ ಮಾಡ್ತಾ ಇರೋದು. Thanks sir. I mean, ನೀವು ಇವತ್ತು ಸ್ಟೇಜ್ ಮೇಲೆ ಬಂದಿರೋದು ನಿಜವಾಗ್ಲೂ ನಮಗೆ ಖುಷಿ. ಅಂಡ್ ಆನ್ ಪಬ್ಲಿಕ್ ಡಿಮ್ಯಾಂಡ್ ದಯವಿಟ್ಟು ಓ ಅನ್ನಿ ಸರ್. ಈ ಹಾಡಲ್ಲಿ ಒಂದು ಎರಡು ಸ್ಟೆಪ್ ಹಾಕ್ಬೇಕು ಸರ್ ನೀವು ದಯವಿಟ್ಟು. Sir, can I also call Meena ma'am? ನೀನು ನಿನ್ನುಸಿರ ಧ್ಯಾನಿಸುವ. ಇಲ್ಲಿ ಉತ್ತರ ಕರ್ನಾಟಕ ಟೋಪಿ ಬರ್ಲಿ, ಒಂದ್ ಜೋರ ಚಪ್ಪಾಳೆ ನಮ್ಮ ಉತ್ತರ ಕರ್ನಾಟಕ ಜನತೆಗೆ. ಯಾಕಂದ್ರೆ ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ. ಸೋಗಿ ಮೌನ ಮೌನ ತಂಗಾಳಿ ನೀನು ಹಾಡಾಗಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಕೇಳೋದಿದೆ, ಇನ್ನು ಗುರುಲಿಂಗಯ್ಯ ದಯ ಮಾಡೋ.
ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು, ಸಿಟಿವಿ ಮಾದೇಗೌಡ್ರಿಗೆ ಬರೆಯೋಳು ಬರೆಯೋಳು, MTV ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು. Thank you all, thank you so much. Good night. Ready? 1, 2, 3.
Traffic ಆರಕ್ಷಕರ ಕಡೆಯಿಂದ ಒಬ್ರು, ಮತ್ತೆ ಲಾ ಅಂಡ್ ಆರ್ಡರ್ ಕಡೆಯಿಂದ ಒಬ್ರು, ಮತ್ತೆ ವೆಸ್ಕಾಂ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಬ್ರು, ಪ್ರತಿಯೊಬ್ರು ಬಂದು ಒಂದು ಗೌರವವನ್ನ ನೀಡ್ತಾ ಇದೀವಿ. ಅದನ್ನ ಬಂದು ತಗೋಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹ ವೇದಿಕೆ ಮೇಲೆ ಬರಬೇಕು. ಸೊ ಎಸ್, ಈ ವರ್ಷ ನಮ್ಮ ಮಕರ Sankranthi ವರ್ಷದ ಹಬ್ಬದ ಪ್ರಯುಕ್ತವಾಗಿ 4ನೇ ವರ್ಷದ ಸುಗ್ಗಿ ಹುಗ್ಗಿ ಕಾರ್ಯಕ್ರಮದಲ್ಲಿ ನಾವಿದೀವಿ. ಇವರು ವಾಲಂಟಿಯರ್ಸ್ ನಮ್ಗೆ ಎಷ್ಟು ಇಂಪಾರ್ಟೆಂಟ್.
ಹೋಪ್ಸೋ ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆ್ಯಂಡ್ ಇಷ್ಟ ಆಯಿತು ಅಂತ. Because ನಾನು ಒಂದಿನ ಮುಂಚೆ ಹೋಗಿನೇ ಶಾರ್ಟ್ಸ್ ಅಪ್ಡೇಟ್ ಮಾಡಿದ್ದೆ, ಎಲ್ಲರೂ ಬರಲಿ ನೋಡಲಿ ಆ್ಯಂಡ್ ಈ ಮೊಮೆಂಟ್ನ ಎಂಜಾಯ್ ಮಾಡಲಿ ಅಂತ. ಆ್ಯಂಡ್ ಕೆಲವು ಜನ ಬಂದಿದ್ದರು ಸಹ, ಅವ್ರು ಇನ್ಫಾರ್ಮ್ ಮಾಡಿದ್ದಾರೆ ನನಗೆ. ಆ್ಯಂಡ್ ಇದೇ ಥರ ಮೋರ್ ಅಪ್ಡೇಟ್ಸ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ Vee Vlogs Kannada ಅಂತಲೇ ಪೇಜ್ ಸಹ ಇದೆ. So you can follow for more updates like this. And ಇದಾಗಿತ್ತು ಇವತ್ತಿನ ವೀಡಿಯೋ. ಆ್ಯಂಡ್ ಸ್ಟಾಲ್ಸು ಅಷ್ಟೇ ಯಾವ ಥರ ಇದೆ ಅಂತ ನಾನು ಶಾರ್ಟ್ಸಲ್ಲೂ ಅಪ್ಡೇಟ್ ಮಾಡಿದೆ, ನಾನು ಲಾಸ್ಟಲ್ಲೂ ಕ್ಲಿಪ್ ಆ್ಯಡ್ ಮಾಡ್ತಿದ್ದೀನಿ because complete vlog ಬರುತ್ತೆ ಅಂತ ಹೇಳಿದ್ದೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share and subscribe to my channel. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe to my channel. Thank you.